ನಾವು ಚಿಕ್ಕವರಿದ್ದಾಗ ಎಷ್ಟೋ ಸಿನಿಮಾಗಳನ್ನ ನೋಡಿದೀವಿ. ಆ ಸಿನಿಮಾಗಳಲ್ಲಿ ಯಮಲೋಕ, ಯಮಧರ್ಮರಾಯ, ಚಿತ್ರಗುಪ್ತ, ಹೀಗೆ ಪ್ರತಿಯೊಂದನ್ನು ನಾವು ಸಿನಿಮಾದಲ್ಲಿ ನೋಡ್ತಾ ಇರ್ತೀವಿ. ಸೊ ಆ ಒಂದು ಯಮಲೋಕಕ್ಕೆ ಒಬ್ಬ ಮನುಷ್ಯ ಸತ್ತ ಮೇಲೆ ಅವನನ್ನ ಇಬ್ರು ಭಟ್ರು, ಯಮನ ಭಟ್ರು ಕರ್ಕೊಂಡ್ ಬರ್ತಾರೆ. ಯಮಧರ್ಮರಾಯನ ಮುಂದೆ ನಿಲ್ಲಿಸ್ತಾರೆ. ಯಮ ಆ ಮನುಷ್ಯನ್ಗೆ ಕೇಳ್ತಾರೆ, ಏನಪ್ಪಾ ಬಂದ್ಯಾ ಅಂತ. ಹೌದು ಸ್ವಾಮಿ ಅಂತ ಆ ವ್ಯಕ್ತಿ ಉತ್ತರ ಕೊಡ್ತಾನೆ. ಅಷ್ಟೇ ಅಲ್ಲ, ಆ ಸಾಮಾನ್ಯ ವ್ಯಕ್ತಿ ಆಯ್ತು ಅಂದ್ರೆ ಅವನಿಗೆ ಇನ್ನೂ ನಾನು ಮರಣ ಹೊಂದಿದ್ದೀನಿ ಅನ್ನೋದು ಆ ಒಂದು ಸತ್ಯನ ಅರಗಿಸ್ಕೊಳ್ಳಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆದ್ರಿಂದ ಅವನಿಗೆ ಸ್ವಲ್ಪ ಸಮಯ ರೆಸ್ಟ್ ತಗೊಳ್ಳೋದಕ್ಕೆ ಹೇಳಿ ನಂತರ ಅವನನ್ನ ಮತ್ತೆ ಕರೆಸ್ತಾರೆ. ಸೊ ಚಿತ್ರಗುಪ್ತನನ್ನ ಕರೀತಾರೆ. ಚಿತ್ರಗುಪ್ತ ಬಂದು, ಸ್ವಾಮಿ ಏನು ಆಜ್ಞೆ ಅಂತ ಕೇಳ್ತಾನೆ. ಯಮಧರ್ಮರಾಜ ಹೇಳ್ತಾರೆ, ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗು. ಸೊ ಚಿತ್ರಗುಪ್ತ ಆ ವ್ಯಕ್ತಿಯನ್ನ ಒಂದು ದೊಡ್ಡ ಕೋಣೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಏನ್ ಮಾಡ್ಬೇಕು ಅಂತ ಆ ವ್ಯಕ್ತಿ ಕೇಳಿದ್ರೆ, ನೀನೇನೂ ಮಾಡ್ಬೇಡ, ಅಲ್ಲಿ ಏನು ನಡೆಯುತ್ತೆ ಅದನ್ನ ನೋಡು ಅಂತ ಚಿತ್ರಗುಪ್ತ ಹೇಳ್ತಾನೆ. ಸೊ ಆ ವ್ಯಕ್ತಿ ಆ ಕೋಣೆ ಒಳಗಡೆ ಹೋಗ್ತಾನೆ. ಅದರ ಹೆಸರು ಆಕಾಶಿಕ್ ರೆಕಾರ್ಡ್ಸ್ ಹಾಲ್ ಅಂತ. ಅಲ್ಲಿ ಒಂದು ಕುರ್ಚಿ ಇರುತ್ತೆ, ಎದುರುಗಡೆ ಒಂದು ದೊಡ್ಡ ಸ್ಕ್ರೀನ್, ಮಲ್ಟಿ ಡೈಮೆನ್ಷನಲ್ ಸ್ಕ್ರೀನ್ ಇರುತ್ತೆ. ಆ ಒಂದು ಪರದೆ ಮೇಲೆ ಆ ವ್ಯಕ್ತಿ ಭೂಲೋಕದಲ್ಲಿ ಹುಟ್ಟಿ ಸಾಯುವವರೆಗೂ ಅವನ ಜೀವನವನ್ನೆಲ್ಲ ಆ ಪರದೆ ಮೇಲೆ ತೋರಿಸ್ತಾರೆ. ಆ ಒಂದು ಕೋಣೆಯಲ್ಲಿ ಯಾರೂ ಇರೋದಿಲ್ಲ. ಆ ವ್ಯಕ್ತಿ ಭೂಲೋಕದಲ್ಲಿ ಏನೇನ್ ಮಾಡಿದಾನೆ ಅವನಿಗೆ ಮಾತ್ರ ತೋರಿಸ್ತಾರೆ. ಅವನು ಚಿಕ್ಕ ವಯಸ್ಸಿನಿಂದ ಏನೇನು ಮಾಡಿದಾನೆ, ಚಿಕ್ಕ ವಯಸ್ಸಲ್ಲಿ ಕಳ್ಳತನ ಮಾಡಿ ಸ್ನೇಹಿತರ ವಸ್ತುಗಳನ್ನ ಕದ್ದಿದ್ದು, ಸ್ವಲ್ಪ ದೊಡ್ಡವನಾದ್ಮೇಲೆ ಇನ್ನು ದರೋಡೆ ಮಾಡಿದ್ದು, ಪೊಲೀಸರಿಂದ ತಪ್ಪಿಸ್ಕೊಂಡಿದ್ದು, ಎಷ್ಟೋ ಜನರಿಗೆ ಹಿಂಸೆ ಮಾಡಿದ್ದು, ಮಾಂಸಾಹಾರವನ್ನ ತಿಂದಿದ್ದು, ಎಷ್ಟೋ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡಿದ್ದು, ಎಲ್ಲವೂ ನೋಡ್ತಾನೆ. ಕೊನೆಗೆ ಅವನಿಗೆ ಕರೋನಾ ಬಂದು ಸತ್ ಹೋಗ್ತಾನೆ. ಅಲ್ಲಿಂದ ಯಮಲೋಕಕ್ಕೆ ಬರ್ತಾನೆ. ಅಲ್ಲಿಗೆ ಅವನು ನೋಡುವ ಎಲ್ಲಾ ದೃಶ್ಯಗಳು ಮುಗೀತು.
ಅಲ್ಲಿ ಹೇ ಯಾವ ರೀತಿ ಅವನಿಗೆ ಅನುಭವ ಬರುತ್ತೆ ಅಂದ್ರೆ, ಅವನು ಒಂದು ಪ್ರಾಣಿಯನ್ನ ಕತ್ತಿಯಿಂದ ಕೊಂದು ತಿನ್ಬೇಕು ಅಂತ ಅಂದ್ಕೊಳ್ತಾನೆ. ಆದ್ರೆ ಆ ಪ್ರಾಣಿಯ ಶರೀರದಲ್ಲೇ ಅವನಿರ್ತಾನೆ. ಅಂದ್ರೆ ಅದನ್ನ ಕೊಯ್ಯುವಾಗ ಆ ನೋವನ್ನ ಇವನು ಅನುಭವಿಸ್ತಾ ಇರ್ತಾನೆ. ಎಷ್ಟೋ ಜನ ಹೆಂಗಸರಿಗೆ ಅತ್ಯಾಚಾರ ಮಾಡಿದಾನೆ, ಈಗ ಅವರ ಶರೀರದಲ್ಲಿ ಇವನು ಇರ್ತಾನೆ. ಅವರು ಅನುಭವಿಸುವ ನೋವನ್ನೆಲ್ಲ ಅವನು ಅನುಭವಿಸ್ತಾನೆ. ಅಂದ್ರೆ ನೋಡುವವನು ಅವನೇ, ಅನುಭವಿಸುವವನು ಅವನೇ ಆಗಿರ್ತಾನೆ. ಸೊ ಒಂದು ಮೇಕೆ ಕುತ್ತಿಗೆ ಕಡಿಬೇಕಾದ್ರೆ ಎಷ್ಟು ನೋವನ್ನ ಅನುಭವಿಸುತ್ತೋ ಆ ನೋವನ್ನೆಲ್ಲ ಇವನು ಅನುಭವಿಸ್ತಾನೆ. ಅದೇ ನರಕ ಬಾಧೆ. ಎಷ್ಟು ಜನ ಸ್ತ್ರೀಯರಿಗೆ ಇವನು ಹಿಂಸೆ ಮಾಡಿರ್ತಾನೋ ಆ ನೋವನ್ನೆಲ್ಲ ಅವರ ಶರೀರದಲ್ಲಿ ಇವನು ಅನುಭವಿಸ್ತಾನೆ. ಆದ್ದರಿಂದ ಸ್ನೇಹಿತರೆ, ನಾವು ಮಾಡುವುದನ್ನ ನಾವು ನೋಡಬೇಕಾಗಿ ಬರುತ್ತೆ, ನಾವು ಮಾಡಿದ್ದನ್ನ ಅನುಭವಿಸಬೇಕಾಗಿ ಬರುತ್ತೆ. ಆದ್ರಿಂದ ಕರ್ಮ ಸಿದ್ಧಾಂತವನ್ನ ಯಾವಾಗ್ಲೂ ತುಂಬಾ ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು. ಸೊ ನಾವು ಏನನ್ನ ಕೊಡ್ತೀವೋ ಅದನ್ನೇ ನಾವು ಮರಳಿ ಪಡಿತೀವಿ. ಇದು ಯೂನಿವರ್ಸಲ್ ಅಂತ ನಾವು ಪದೇ ಪದೇ ಇದನ್ನ ಗುರುಗಳ ಮುಖಾಂತರ ಕೇಳ್ತಾ ಬಂದಿದ್ದೀವಿ. ಸೊ ಇನ್ನೊಬ್ಬ ಒಳ್ಳೆಯ ವ್ಯಕ್ತಿ, ಅವನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಅವನಿಗೆ ಎಷ್ಟೋ ಜನರಿಗೆ ಹಸ್ದಾಗ ಅನ್ನದಾನ ಮಾಡಿರ್ತಾನೆ, ಅವರಿಗೆ ಏನು ಸಹಾಯ ಬೇಕೋ ಸಹಾಯ ಮಾಡಿರ್ತಾನೆ, ಅವರಿಗೆ ಮಾತುಗಳಿಂದ ಅವರಿಗೆ ಒಂದು ಸಪೋರ್ಟ್ ಬೇಕಾಗಿರುತ್ತೆ, ಅದನ್ನು ಕೊಟ್ಟಿರ್ತಾನೆ. ಧ್ಯಾನ, ಎಷ್ಟೋ ಜನರಿಗೆ ಧ್ಯಾನವನ್ನ ಕಲಿಸಿರ್ತಾನೆ. ಇದನ್ನೆಲ್ಲ ಅವನು ಆ ಒಂದು Akashik Records ಕೋಣೆಯಲ್ಲಿ ಕೂತ್ಕೊಂಡಾಗ ಅದನ್ನ ಅವನು ನೋಡ್ತಾ ಇರ್ತಾನೆ. ಅದನ್ನ ನೋಡುವಾಗ ಅವನು ಯಾರಿಗೆ ಊಟ ಕೊಟ್ಟಿರ್ತಾನೆ, ಅವನು ಅನುಭವಿಸಿದ ಆನಂದವನ್ನ ಇವನು ಅನುಭವಿಸ್ತಾನೆ. ಇವನು ಯಾರ್ಯಾರಿಗೆ ಧ್ಯಾನವನ್ನ ಹೇಳ್ಕೊಟ್ಟಿದ್ದಾನೋ ಅವರು ಧ್ಯಾನ ಕಲ್ತ್ ಅನುಭವಗಳನ್ನ ಎಷ್ಟು ಖುಷಿಯಿಂದ ಹೇಳ್ತಾರೋ ಆ ಖುಷಿಯನ್ನ ಇವನು ಆ ಶರೀರದಲ್ಲಿದ್ಕೊಂಡು ಅನುಭವಿಸ್ತಾನೆ. ಒಟ್ಟಿನಲ್ಲಿ ಆತ್ಮಾನಂದ, ಸಂತೋಷ ಎಲ್ಲವನ್ನ ಅವನು ಅನುಭವಿಸ್ತಾ ಇರ್ತಾನೆ. ಸೊ ಪ್ರತಿ ಒಬ್ಬ ವ್ಯಕ್ತಿಯ ಮರಣದ ನಂತರ ಈ ರೀತಿಯಾಗಿ, ಅಂದರೆ ಒಳ್ಳೆಯ ವ್ಯಕ್ತಿಯ ಅನುಭವಗಳು, ಕೆಟ್ಟ ವ್ಯಕ್ತಿಯ ಅನುಭವಗಳು ಈ ರೀತಿಯಾಗಿ ಇರ್ತವೆ. ಒಟ್ಟಿನಲ್ಲಿ ಈ ಭೂಮಿ ಮೇಲೆ ಮಾಡಿರುವ ಕರ್ಮಗಳನ್ನ ಅಲ್ಲಿ ಅನುಭವಿಸ್ತಾರೆ. ಒಳ್ಳೆಯ ಕರ್ಮಗಳಿರ್ಬೋದು, ಕೆಟ್ಟ ಕರ್ಮಗಳು ಇರ್ಬೋದು. ನಂತರ ಅವನನ್ನು ಚಿತ್ರಗುಪ್ತ ಯಮನ ಹತ್ರ ಕರ್ಕೊಂಡು ಹೋಗ್ತಾರೆ. ಯಮ ಆ ವ್ಯಕ್ತಿಯನ್ನ ಕೇಳ್ತಾನೆ, ಏನಪ್ಪಾ ಸಿನಿಮಾ ಎಲ್ಲ ನೋಡಿದ್ಯಾ ಅಂತ. ಆಗ ವ್ಯಕ್ತಿ ಹೇಳ್ತಾನೆ, ಹೌದು ಸ್ವಾಮಿ, ಸಿನಿಮಾ ನೋಡ್ದೆ, ಬಹಳ ದರಿದ್ರವಾಗಿತ್ತು, ನಾನು ಏನೇನ್ ಕೆಲಸ ಮಾಡಿದ್ದೀನಿ, ಬಹಳ ಅಂದ್ರೆ ಬಹಳ ದರಿದ್ರವಾದ ಕೆಲಸಗಳನ್ನ ಮಾಡಿದ್ದೀನಿ. ಆ ಕೆಲಸಗಳನ್ನ ಮಾಡಿದ ಕೆಲಸಗಳನ್ನ ನೋಡ್ತಾ ಆ ನೋವುಗಳನ್ನ ಅನುಭವಿಸೋದಕ್ಕೆ ನನಗೆ ಬಹಳ ಕಷ್ಟ ಆಯ್ತು ಸ್ವಾಮಿ ಅಂತ ಅಳ್ತಾ ಹೇಳ್ತಾನೆ. ಇನ್ನು ಒಳ್ಳೆಯ ವ್ಯಕ್ತಿ ಆಗಿದ್ರೆ ಅವನ್ ಬಂದು ಯಮನ ಹತ್ರ ಹೇಳ್ತಾನೆ, ಸ್ವಾಮಿ ಎಲ್ಲ ನಾನ್ ನೋಡ್ದೆ, ಬಹಳ ಬಹಳ ಆನಂದ ಆಯ್ತು, ನಾನು ಎಷ್ಟು ಜನರಿಗೆ ಒಳ್ಳೆಯದನ್ನ ಮಾಡಿದ್ದೀನಿ, ಎಷ್ಟು ಜನರ ಆನಂದಕ್ಕೆ ಕಾರಣವಾಗಿದ್ದೀನಿ, ನನ್ಗೆ ತುಂಬಾ ಸಂತೋಷ ಆಗಿದೆ, ನಾನು ನನ್ನ ಕರ್ತವ್ಯವನ್ನ ಸಂಪೂರ್ಣವಾಗಿ ನಿರ್ವಹಿಸಿದ್ದೀನಿ, ನಾನು ಯಾವ ಒಂದು ಉದ್ದೇಶಕ್ಕೋಸ್ಕರ ನಾನು ಭೂಮಿಗೆ ಹೋಗಿದ್ದೆ ಆ ಕೆಲಸವನ್ನ ನಾನು ಪೂರ್ತಿ ಮಾಡಿದ್ದೀನಿ, ನನ್ಗೆ ಬಹಳ ಸಂತೃಪ್ತಿ ಇದೆ, ಬಹಳ ಸಂತೋಷ ಆಗ್ತಾ ಇದೆ ಸ್ವಾಮಿ, ನಾನೇನ್ ಮಾಡ್ಬೇಕೀಗ ಅಂತ ಕೇಳ್ತಾನೆ. ಅಷ್ಟೊಂದು ಸಂತೋಷ ಅವನ ಮನಸ್ಸಲ್ಲಿ ಮುಖದಲ್ಲಿ ಕಾಣ್ತಾ ಇದೆ. ಆಗ ಚಿತ್ರಗುಪ್ತರು ಹೇಳ್ತಾರೆ, ನೀವು ತುಂಬಾ ಚೆನ್ನಾಗಿ ಜೀವನ ಮಾಡಿದಿರಿ, ಇನ್ನು ನಿಮ್ಮ ಇಷ್ಟ, ನಿಮ್ಗೆ ಇಲ್ಲಿ ಇರ್ಬೇಕು ಅಂತಂದ್ರೆ ಕೆಲವು ದಿನ ಇರಿ, ಭೂಲಕ್ಕೆ ಭೂಲೋಕಕ್ಕೆ ಹೋಗ್ಬೇಕು ಅಂದ್ರೆ ಭೂಲೋಕಕ್ಕೆ ಹೋಗ್ಬೋದು, ಇಲ್ಲ ಇಲ್ಲೇ ಇದ್ದು ನೀವೆಲ್ಲರಿಗೂ ಪಾಠವನ್ನ ಕಲಿಸ್ಬೇಕು ಅಂದ್ರೆ ಅದನ್ನು ಮಾಡಿ, ಅಥವಾ ಇಲ್ಲೇ ಇದ್ದು ಜೀವನವನ್ನ ಎಂಜಾಯ್ ಮಾಡ್ಬೇಕು ಅಂದ್ರೆ ಅದನ್ನು ಮಾಡಿ, ಎಲ್ಲ ನಿಮ್ಮ ಇಷ್ಟ ಸ್ವಾಮಿ. ಯಾಕೆಂದ್ರೆ ಅಷ್ಟೊಂದು ಅದ್ಭುತವಾದ ಜೀವನವನ್ನ ನೀವು ಭೂಲೋಕದಲ್ಲಿ ಜೀವಿಸಿದ್ದೀರಾ, ನಿಮ್ಮ ಉದ್ದೇಶವನ್ನ ಅಲ್ಲಿ ಪೂರೈಸ್ಕೊಂಡ್ ಬಂದಿದ್ದೀರಾ, ಆದ್ರಿಂದ ಎಲ್ಲಾ ನಿಮ್ಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಇದೆ ಅಂತ ಚಿತ್ರಗುಪ್ತ ಹೇಳ್ತಾರೆ. ಇನ್ನು ಆ ಮೊದಲಿನ ವ್ಯಕ್ತಿ ಇರ್ತಾನಲ್ಲ, ಯಾರು ಆ ಕೆಟ್ಟ ಕೆಲಸಗಳನ್ನ ಮಾಡಿರ್ತಾನೋ ಅವನು ಬಂದು ಒಂದು ದುಃಖದಿಂದ ಕೂಡಿದ ಮುಖದಿಂದ ಬರ್ತಾನೆ, ತುಂಬಾ ಮಂಕಾಗಿರ್ತಾನೆ. ಸೊ ಬಂದ್ ಕೇಳ್ತಾನೆ, ಯಮ ಈಗ ನಾನು ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಆಗ ಯಮಧರ್ಮರಾಜ ಹೇಳ್ತಾನೆ, ನೋಡಪ್ಪ, ನೀನು ಭೂಲೋಕಕ್ಕೆ ಏನ್ ಕಲಿಬೇಕು ಅಂತ ಹೋಗಿದ್ದೆ ಅದನ್ನ ಕಲೀಲಿಲ್ಲ, ಆ ಪಾಠಗಳನ್ನ ನೀನ್ ಕಲ್ತ್ಕೊಳ್ಳಿಲ್ಲ, ತುಂಬಾ ದರಿದ್ರವಾದ ಕೆಲ್ಸಗಳನ್ನ ಮಾಡ್ ಬಂದಿದ್ಯಾ, ಇನ್ನಷ್ಟು ಕರ್ಮವನ್ನ ನೀನ್ ಶೇಖರಣೆ ಮಾಡ್ಕೊಂಡ್ ಬಂದಿದ್ಯಾ. ಈಗ ನೀನು ಏನ್ ಮಾಡ್ಬೇಕು ಅಂದ್ರೆ ಮತ್ತೆ ಭೂಲೋಕಕ್ಕೆ ಹೋಗು, ಆ ಕರ್ಮಗಳನ್ನೆಲ್ಲ ಕಳ್ಕೊಂಡ್ ಬರ್ಬೇಕು, ಅದೇ ನಿನ್ನ ಕರ್ತವ್ಯ ಅಂತ ಹೇಳ್ತಾರೆ. ಮತ್ತೆ ನೀನು ಹುಟ್ಟಬೇಕು ಮಾರಾಯ, ನೀನು ಇದುವರೆಗೂ ಎಷ್ಟು ಸಲ ಹುಟ್ಟಿದ್ಯಾ, ಎಷ್ಟು ಸಲ ಬಂದಿದ್ಯಾ, ಪ್ರತಿ ಸಲ ಇಲ್ಲಿ ಬಂದಾಗ ನೀನು ನಾನು ಮತ್ತೆ ಹೋಗಿ ಒಳ್ಳೆ ಕೆಲಸ ಮಾಡಿ ಬರ್ತೀನಿ ಅಂತ ಹೋಗ್ತೀಯ, ಮತ್ತೆ ದರಿದ್ರವಾದ ಕೆಲಸಗಳನ್ನ ಮಾಡ್ಕೊಂಡು ವಾಪಸ್ ಬರ್ತೀಯ. ಇದು ನಿನ್ಗೆ ಅಭ್ಯಾಸ ಆಗ್ ಹೋಗಿದೆ, ಹೋಗು ಮತ್ತೆ ಭೂಲೋಕದಲ್ಲಿ ನೀನು ಜನ್ಮ ತಗೋ ಅಂತ ಯಮಧರ್ಮರಾಜ ಹೇಳ್ತಾರೆ. ಹೀಗೆ ಜನ್ಮ ತಗೊಳ್ತಾ ಸಾಯ್ತಾ ಮತ್ತೆ ಜನ್ಮ ತಗೊಳ್ತಾ ಯಾವತ್ತೋ ಒಂದು ದಿನ ಯಾರೋ ಒಬ್ಬ ಪಿರಮಿಡ್ ಮಾಸ್ಟರ್ ಮುಖಾಂತರ ಧ್ಯಾನಿಯಾಗಿ ಆತ್ಮಜ್ಞಾನಿಯಾಗಿ ಮನೆಯವರಿಗೂ ಸಮಾಜಕ್ಕೂ ಒಳ್ಳೆಯದು ಮಾಡ್ತಾ ಹೋಗ್ತಾನೆ. ಸೊ ಫ್ರೆಂಡ್ಸ್, ಚಿತ್ರಗುಪ್ತ ಅಂದ್ರೆ ಇಲ್ಲಿ ಗುಪ್ತ ಅಂದ್ರೆ ಗುಪ್ತ ಚಿತ್ರ, ಸೇಕ್ರೆಡ್ ಸೀಕ್ರೆಟ್ ರೆಕಾರ್ಡ್ಸ್ ಅಂದ್ರೆ ನಾವು ಮಾಡಿರೋದೆಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ಸಿ ಸಿ ಕ್ಯಾಮರಾದಲ್ಲಿ ಯಾವ ತರ ರೆಕಾರ್ಡ್ ಆಗುತ್ತೋ ಅದರಲ್ಲಿ ನಾವು ಮಾಡಿದ್ದೆಲ್ಲ ಮತ್ತೆ ಮತ್ತೆ ಹೇಗ್ ನೋಡ್ಬೋದು, ಅದೇ ರೀತಿ ನಾವು ಹುಟ್ಟಿದಾಗಿನಿಂದ ಆ ಒಂದು ಸಿ ಸಿ ಕ್ಯಾಮರಾ ನಮ್ಮಲ್ಲೇ ಇರುತ್ತೆ, ಎಲ್ಲವೂ ರೆಕಾರ್ಡ್ ಆಗ್ತಾ ಇರುತ್ತೆ. ನಾವು ಮರಣ ಹೊಂದಿದ ಮೇಲೆ ಅದನ್ನೇ ನಮ್ಗೆ ತೋರಿಸ್ತಾರೆ. ಆದ್ರೆ ಮತ್ತೆ ಭೂಮಿ ಮೇಲೆ ಜನ್ಮ ತಗೋಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಜನ್ಮ ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಯಾವ ತಂದೆ ತಾಯಿಗೆ ಹುಟ್ಟಬೇಕು, ಯಾವ ಕುಟುಂಬದಲ್ಲಿ ಹುಟ್ಟಬೇಕು, ತಂದೆ ತಾಯಿ ಮೊದ್ಲು ಒಪ್ಕೋಬೇಕು. ಅವರ ಒಪ್ಪಿಗೆ ಇಲ್ಲ ಅಂತಂದ್ರೆ ಅವರ ಮಕ್ಕಳಾಗಿ ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ಸೊ ಒಂದು ಸ್ತ್ರೀಯಾಗಿ ಹುಟ್ಟಬೇಕು, ಪುರುಷ ಆಗಿ ಹುಟ್ಟಬೇಕು. ಸೊ ಎಲ್ಲವೂ ಅವ್ರಿಗೆ ಕೌನ್ಸಿಲಿಂಗ್ ಅಂತ ಇರುತ್ತೆ, ಎಷ್ಟೋ ಪ್ರೋಸೆಸ್ ಇರುತ್ತೆ. ಸೊ ಅವನು ಲಾಸ್ಟ್ ಟೈಮ್ ಒಬ್ಬ ಶ್ರೀಮಂತ ಆಗಿರ್ತಾನೆ, ಬಡವರನ್ನ ತುಂಬಾನೇ ಆ ಏನು ಹೇಳ್ತಾರೆ ಸರಿಯಾಗಿ ನೋಡ್ಕೊಂಡಿರೋದಿಲ್ಲ. ಆದ್ರಿಂದ ಈ ಸಲ ಬಡವ ಆಗಿ ಹುಟ್ಟು, ಲಾ ಹೋದ ಸಲ ಪುರುಷ ಆಗಿದ್ದೆ, ಎಷ್ಟೋ ಜನ ಸ್ತ್ರೀಯರಿಗೆ ನೀನು ಅನ್ಯಾಯವನ್ನ ಮಾಡಿದ್ಯಾ, ಎಷ್ಟೋ ಜನ ಸ್ತ್ರೀಯರಿಗೆ ಅತ್ಯಾಚಾರ ಮಾಡಿದ್ಯಾ, ಈಗ ನೀ ಸ್ತ್ರೀಯಾಗಿ ಹುಟ್ಟು, ಆ ಎಲ್ಲ ಅತ್ಯಾಚಾರಗಳನ್ನ ಅನುಭವಿಸು. ಹೀಗೆ ಎಷ್ಟೋ ಪ್ರೋಸೆಸ್ ಇರುತ್ತೆ. ಅವರ ಲೈಫನ್ನ ಅಲ್ಲಿ ಡಿಸೈನ್ ಮಾಡಲಾಗುತ್ತೆ. ಸೊ ಎಲ್ಲವೂ ಇವರ ಆತ್ಮ ಪ್ರಗತಿಗೋಸ್ಕರ ಅಲ್ಲಿ ಒಂದು ಟೀಮೇ ಇರುತ್ತೆ. ಅಲ್ಲಿ ಕೌನ್ಸಿಲಿಂಗ್ ಅನ್ನ ಆ ಟೀಮ್ ಅವರು ಮಾಡ್ತಾ ಇರ್ತಾರೆ. ಹೀಗೆ ಪ್ರತಿ ಒಬ್ರು ಜನ್ಮ ಹೇಗೆ ತಗೋಬೇಕು ಆ ಟೀಮ್ ಅನ್ನೋದು ನಿರ್ಧಾರ ಮಾಡ್ತಾ ಇರುತ್ತೆ. ಅವನ ಜೀವನದಲ್ಲಿ ಎಷ್ಟು ಸೋಲುಗಳಿದಾವೆ, ಎಷ್ಟು ಯಶಸ್ಸುಗಳಿದಾವೆ, ಅವ್ರ ಲೈಫ್ ಹೀಗಿರುತ್ತೆ ಎಲ್ಲವನ್ನ ಅವ್ರಿಗೆ ತಿಳಿಸ್ತಾರೆ. ಆಗ ಆ ವ್ಯಕ್ತಿಗೆ ಒಂದು ಪ್ಲಾನ್ ಅನ್ನ ತಿಳಿಸ್ತಾರೆ. ಅವನು ಒಪ್ಕೊಂಡ್ರೆ ಸರಿ ಅಂತಾರೆ, ಅದಕ್ಕೆ ಅವನು ಒಪ್ಲಿಲ್ಲ ಅಂದ್ರೆ ಇನ್ನೊಂದು ಪ್ಲಾನ್ ಅವನಿಗೆ ಹೇಳ್ತಾರೆ. ಅವರು ಓಕೆ ಅನ್ನೋವರೆಗೂ ಆ ಪ್ಲಾನ್ ಅನ್ನ ಚೇಂಜ್ ಮಾಡ್ತಾರೆ. ಸೊ ಯಾವಾಗ ಇವನು ಓಕೆ ಅಂತ ಹೇಳ್ತಾನೋ ಆಗ ಅವನಿಗೆಲ್ಲವನ್ನ ವಿವರಿಸ್ತಾರೆ. ನಿನಗೆ ಜೀವನದಲ್ಲಿ ಇಷ್ಟು ಫೇಲ್ಯೂರ್ಸ್ ಇರುತ್ತೆ, ಇಷ್ಟು ಸಕ್ಸಸ್ ಇರುತ್ತೆ, ಇಷ್ಟು ಮಾನಗಳು, ಇಷ್ಟು ಅವಮಾನಗಳು ಅಂತ ಅವನಿಗೆ ಹೇಳಿ ಮತ್ತೆ ಸ್ವಲ್ಪ ದಿನ ನೀನ್ ರೆಸ್ಟ್ ತಗೋಪ್ಪ ಅಂತ ಹೇಳಿ ಆಮೇಲೆ ಅವನನ್ನ ಒಬ್ಬ ತಾಯಿಯ ಗರ್ಭದಲ್ಲಿ ಜನ್ಮ ತಗೊಳ್ಳೋದಕ್ಕೆ ಹೇಳ್ತಾರೆ. ಈ ಮಾಯಾಲೋಕದಲ್ಲಿ ಜನ್ಮವನ್ನ ತಗೊಳ್ತಾರೆ. ಒಬ್ಬ ರಾಜ ಆಗಿ, ಒಬ್ಬ ಪುರುಷ ಆಗಿ, ಒಬ್ಬ ಸ್ತ್ರೀ ಆಗಿ, ಒಬ್ರು ಅಧಿಕಾರಿಯಾಗಿ, ಸೊ ಎಲ್ಲರೂ ಜನ್ಮವನ್ನ ತಗೊಳ್ತೀವಿ. ಸೊ ಯಾವಾಗ ಭೂಮಿ ಬಿಟ್ಟು ಮೇಲೆ ಹೋಗ್ತೀವಿ ಅಂದ್ರೆ ಮರಣದ ಮರಣ ಹೊಂದಿದ ಮೇಲೆ ಈ ಮಾಯ ಎಲ್ಲವೂ ಹೊರಟೋಗುತ್ತೆ. ಸೊ ಮಾಯಾ ಅಂದ್ರೇನು? ಯಮ, ಯಮನ ಆಪೋಸಿಟ್. ಮಾಯಾಲೋಕದಲ್ಲಿ ಎಲ್ಲವೂ ಮಾಯೆ, ಅದರ ಆಪೋಸಿಟ್ ಯಮಲೋಕದಲ್ಲಿ ಎಲ್ಲಾ ಸತ್ಯಗಳು ಅಲ್ಲಿ ಪಾರದರ್ಶಕವಾಗಿರುತ್ತೆ, ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿ ನಮ್ಗೆ ಗೊತ್ತಾಗುತ್ತಾ ಹೋಗುತ್ತೆ, ಎಲ್ಲಾ ಭ್ರಮೆ ಹೊರಟು ಹೋಗುತ್ತೆ. ಆತ್ಮ ಬರುತ್ತೆ, ಆತ್ಮ ಹೋಗುತ್ತೆ, ಆ ದೇಹ ಮಾತ್ರ ಇಲ್ಲೇ ಇರುತ್ತೆ. ರಾಜ ಆದ್ರೂ ಅದಿಲ್ಲೇ, ಒಬ್ಬ ಪುರುಷ ಆದ್ರೂ ಇಲ್ಲೇ, ಒಬ್ಬ ಅಧಿಕಾರಿ ಆದ್ರೂ ಇಲ್ಲೇ. ಯಾವ ದೇಹನೂ ನಾವು ಮೇಲೆ ತಗೊಂಡು ಹೋಗೋದಿಲ್ಲ, ಆತ್ಮ ಒಂದನ್ನೇ ನಾವು ಮೇಲೆ ತಗೊಂಡು ಹೋಗೋದು. ನೋಡಿ, ಇಷ್ಟೆಲ್ಲಾ ಇದ್ರೂ ಕೂಡ ನಮ್ಗೆ ಆ ಮಾಯ ಅನ್ನೋದು ಎಷ್ಟೊಂದು ಮುಚ್ಕೊಂಡ ಹೋಗುತ್ತೆ. ಒಂದು ಜಗಳಗಳು ಕೋರ್ಟಿಗೆ ಅಣ್ಣ ತಮ್ಮ ಇರ್ತಾರೆ, ಒಂದು ಚಿಕ್ಕ ಭೂಮಿ ಸಲುವಾಗಿ ಸಾಯೋವರೆಗೂ ಹೊಡೆದಾಡ್ತಾ ಇರ್ತಾರೆ. ಆ ಹಣವನ್ನ ನಾವು ಮೇಲೆ ತಗೊಂಡು ಹೋಗೋದಿಲ್ಲ ಅಂತ ಗೊತ್ತಿರುತ್ತೆ, ಆದ್ರೂ ಕೂಡ ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷ, ಗಂಡ ಹೆಂಡತಿ ಒಂದು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡ್ರೆ ಜೀವನ ಎಷ್ಟೊಂದು ಚೆನ್ನಾಗಿರುತ್ತೆ. ಇಲ್ಲ, ಅಲ್ಲಿ ನನ್ ಮಾತೇ ನಡಿಬೇಕು, ನನ್ನ ಅಹಂಗೆ ಪೆಟ್ಟಾಗ್ಬಾರ್ದು. ಸೊ ಹೀಗೆ ಎಷ್ಟೊಂದು ರಾಗ ದ್ವೇಷಗಳು ನಮ್ಮಲ್ಲಿ ಇರುತ್ತೆ. ಇನ್ನೊಬ್ರನ್ನ ಪ್ರೀತಿ ಮಾಡೋದಕ್ಕೆ ನಮ್ಗೆ ತುಂಬಾ ತೊಂದ್ರೆ ಆಗ್ತಾ ಇರುತ್ತೆ, ಇನ್ನೊಬ್ರಿಗೆ ಕರುಣೆ ತೋರ್ಸೋದಕ್ಕೆ ನಮ್ಗೆ ತುಂಬಾ ತೊಂದ್ರೆ ಆಗ್ತಾ ಇರುತ್ತೆ. ಸೊ ಇವೆಲ್ಲವುಗಳು ಯಾವಾಗ ಹೋಗುತ್ತೆ ಅಂತಂದ್ರೆ ನಾವು ಆ ಧ್ಯಾನ ಸಾಧನೆಯಿಂದ ಮರಣಾನಂತರ ಜೀವನ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಂಡಾಗ ಎಲ್ಲವೂ ಸರಿ ಹೋಗುತ್ತೆ. ಸೊ ನಮ್ಮ ಈ ಒಂದು ಭೂಲೋಕದಲ್ಲಿ ಸ್ವರ್ಗವನ್ನೇ ನಾವು ಸೃಷ್ಟಿ ಮಾಡಬಹುದು ಅಂತ ಪ್ರತಿ ಸಲ ಗುರುಗಳು ಅದಕ್ಕೆ ಪ್ರತಿಯೊಬ್ರು ಧ್ಯಾನಿಗಳಾಗಿ ಆತ್ಮಜ್ಞಾನಿಗಳಾಗಿ ಅಂತ ಪದೇ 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 ನಮ್ಗೆ ತಿಳಿಸ್ತಾ ಬಂದಿದ್ದಾರೆ. ಸೊ ಪ್ರತಿ ಸಾವು ಈ ಧರ್ಮದಿಂದ ಕೂಡಿರೋದೇ, ನಮ್ಮ ಹಣೆ ಬರವನ್ನ ನಾವೇ ಬರೆದುಕೊಂಡಿರೋದೇ, ಪ್ರತಿ ಒಂದು ನಾವೇ ಡಿಸೈಡ್ ಮಾಡ್ಕೊಂಡ್ ಬಂದಿರ್ತೀವಿ. ಹತ್ತು ವರ್ಷ ಅಷ್ಟೇ ನಾವು ಭೂಮಿ ಮೇಲೆ ಇರ್ಬೇಕು ಅಂದ್ರೆ ಅದಕ್ಕೂ ಓಕೆ.
ಇಪ್ಪತ್ತು ವರ್ಷ ಓಕೆ. ಸೊ ಎಲ್ಲದಕ್ಕೂ ಓಕೆ. ನಾನು ಹುಟ್ಟಿದ ತಕ್ಷಣ ನಾನು ಸಾಯ್ಬೇಕು ಅಂತ ಡಿಸೈಡ್ ಆದ್ರೆ ಅದಕ್ಕೂ ಓಕೆ. ಎಲ್ಲದಕ್ಕೂ ನಮ್ಗೆ ಅವ್ರು ಒಪ್ಪಿಗೆ ಕೊಡ್ತಾರೆ. ಅವರು ನಾವು ಒಪ್ಕೊಂಡ್ಮೇಲೆ ಅವರು ನಮ್ಮನ್ನ ಭೂಮಿಗೆ ಕಳಿಸ್ತಾರೆ. ಅಲ್ಲಿ ಯಾವುದೇ ಒಂದು ದೌರ್ಜನ್ಯ ಇರೋದಿಲ್ಲ. ಸೊ ಇಲ್ಲಿ ಭೂಮಿಗೆ ಬರ್ಬೇಕಾದ್ರೆ ಆ ವ್ಯಕ್ತಿಗೆ ಗೊತ್ತು, ತನ್ನ ಒಂದು ಕರ್ಮವನ್ನ ಕಳ್ಕೊಳ್ಳೋದಕ್ಕೋಸ್ಕರ ಭೂಮಿಗೆ ಬರ್ಬೇಕು ಅಂತ, ತನ್ನ ಆತ್ಮ ಪ್ರಗತಿಗೋಸ್ಕರ ತಾನು ಭೂಮಿಗೆ ಬರ್ಬೇಕು ಅಂತ. ತನ್ನ ಆತ್ಮಕ್ಕೆ ಗೊತ್ತು ಇದೆಲ್ಲ ಕಾರಣಗಳಿಂದ ತಾನು ಭೂಮಿಗೆ ಬರ್ಬೇಕು ಅಂತ. ಅದಕ್ಕೋಸ್ಕರ ಆ ಕಷ್ಟಗಳನ್ನ ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ. ಪುನರಪಿ ಮರಣಂ ಪುನರಪಿ ಜನನಂ. ಈ ಜನನ ಮರಣ ಎಷ್ಟೋ ಜನ ಲೆಕ್ಕನೇ ಇಲ್ಲ. ನಾವು ಯಾಕೆ ಹುಡ್ತೀವಿ ಅಂದ್ರೆ ಇದು ಒಂದು ಪಾಠಶಾಲೆ. ನೋಡಿ, ನಾವು ಹುಟ್ಟಿದ ಮೇಲೆ ನಾವು ಸ್ವಲ್ಪ ದೊಡ್ಡವರಾದ್ಮೇಲೆ ನಮ್ಮನ್ನ ಶಾಲೆ ಕಳಿಸ್ತಾರಲ್ವಾ, ಹಾಗೆ ಆ ಮೇಲಿನಿಂದ ಭೂಮಿಗೆ ನಾವು ಪಾಠಗಳನ್ನ ಕಲಿಯೋದಕ್ಕೆ ಬರ್ತೀವಿ. ಈ ಭೂಲೋಕ ಒಂದು ಪಾಠಶಾಲೆ ನಮ್ಗೆ. ಮೇಲಿನ ಲೋಕದಲ್ಲಿ ತಂದೆ ತಾಯಿ ಇದ್ದಾರೆ, ಆದ್ರೆ ಭೂಲೋಕದಲ್ಲಿ ಗುರುಗಳಿದ್ದಾರೆ, ಪಾಠವನ್ನ ಕಲಿಸೋರಿದ್ದಾರೆ. ತಂದೆ ತಾಯಿಗಿಂತ ಚೆನ್ನಾಗಿ ಅವರು ಪಾಠವನ್ನ ಕಲಿಸ್ತಾರೆ. ಯಾಕೆಂದ್ರೆ ನೋಡಿ, ರಾಜ ಮನೆತದ ಮನೆತನದಲ್ಲಿ ಹುಟ್ಟಿದ್ರು ಕೂಡ ಗುರುಕುಲಕ್ಕೆ ಹೋಗ್ಬೇಕು. ಅಲ್ಲಿ ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡ್ಬೇಕು. ಅಲ್ಲಿ ಕಷ್ಟನೂ ಇರುತ್ತೆ, ಎಲ್ಲಾ ಕೆಲಸಗಳನ್ನ ಮಾಡಿಸ್ತಾರೆ. ಮಹಾರಾಜರ ಮಕ್ಕಳು ಅಂತ ಅವ್ರಿಗೇನು ಅಲ್ಲಿ ಆ ಸುಖ ಸೌಕರ್ಯ ಏನೂ ಇರೋದಿಲ್ಲ. ಅದೇ ರೀತಿ ನಾವು ಭೂಲೋಕ ಅನ್ನೋ ಒಂದು ಪಾಠಶಾಲೆಗೆ ಬರ್ಲೇಬೇಕು. ಇಲ್ಲಿ ಮಾನಗಳು ಇವೆ, ಅವಮಾನಗಳಿವೆ, ಕಷ್ಟಗಳಿವೆ, ಸುಖಗಳಿವೆ, ಎಲ್ಲವೂ ಈ ಶಾಲೆಯಲ್ಲಿ ಇರುತ್ತೆ. ಅಂದ್ರೆ ಈ ಒಂದು ಪಾಠಶಾಲೆಗೆ ಬಂದ್ರೆ ನಮ್ಮ ಆತ್ಮ ಪ್ರಗತಿ ಇರುತ್ತೆ. ಯಾವ ರೀತಿ first standard, second standard, primary, high school, degree, master degree, ಯಾವ ರೀತಿ ನಾವು ಶಾಲೆಗೆ ಹೋಗ್ತಾ ಮುಂದೆ ಮುಂದೆ ಹೋಗ್ತೀವೋ ಅದೇ ರೀತಿ ಒಂದು ಆತ್ಮ ಪ್ರತಿ ಜನ್ಮದಲ್ಲೂ ಸ್ವಲ್ಪ ಸ್ವಲ್ಪವೇ ಕಲ್ತ್ಕೊಳ್ತಾ ಕೊನೆಗೆ ಪರಮಾತ್ಮ ಆಗತ್ತೆ. ಶೈಶವಾತ್ಮ, ಬಾಲಾತ್ಮ, ಯೌವನಾತ್ಮ, ಪ್ರೌಢಾತ್ಮ, ವೃದ್ಧಾತ್ಮ, ಮುಕ್ತಾತ್ಮ, ಪರಮಾತ್ಮ, ಇವು ಆತ್ಮದ ಸ್ಟೇಜಸ್. ಎಷ್ಟೋ ಜನ ಜನ್ಮ ತಗೊಂಡು ಈ ಆತ್ಮ ಧ್ಯಾನಕ್ಕೆ ಬಂದ ಮೇಲೆ ಮುಕ್ತಾತ್ಮ ಆಯ್ತು. ಎಲ್ಲರಿಗೂ ಧ್ಯಾನವನ್ನ ಹೇಳ್ತಾ ಪರಮಾತ್ಮ ಆಗತ್ತೆ. ಧ್ಯಾನ ಪ್ರಚಾರ ಮಾಡೋರೆಲ್ಲರೂ ಪರಮಾತ್ಮರು, ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಪರಮಾತ್ಮರು. ಯಾರು ಧ್ಯಾನಕ್ಕೆ ಬರ್ಬೇಕು ಅಂದ್ಕೊಳ್ತಾರೋ ಅವರು ವೃದ್ಧಾತ್ಮ. ಅವರು ಚಿಕ್ಕ ವಯಸ್ಸಿನಿಂದ ಹುಡುಕ್ತಾ ಇರ್ತಾರೆ, ನನ್ಗೆ ಏನೋ ಬೇಕಾಗಿದೆ ಅಂತ. ನೋಡಿ, ಎಷ್ಟೋ ಜನಕ್ಕೆ ನನ್ಗೇನೋ ಒಳಗಡೆ ಸಮಾಧಾನ ಇಲ್ಲ, ತೃಪ್ತಿ ಇಲ್ಲ ಅಂತ ಹೇಳೋದ್ ಕೇಳಿದೀವಿ. ಅವರಿಗೆ ಈ ಒಂದು ಧ್ಯಾನ ಅನ್ನೋದು ಬೇಕಾಗಿರುತ್ತೆ. ದೇವಸ್ಥಾನಗಳಿಗೆ ಹೋಗ್ತಾರೆ, ಭಜನೆ ಮಾಡ್ತಾರೆ, ಭಕ್ತಿ ಕೇಂದ್ರಗಳಿಗೆ ಹೋಗ್ತಾರೆ, ಆದ್ರೂ ಸಮಾಧಾನ ಇರಲ್ಲ. ಕೊನೆಗೆ ಅವರಿಗೆ ಧ್ಯಾನ ಪರಿಚಯ ಆಗತ್ತೆ. ಧ್ಯಾನವನ್ನ ಕಲಿತು ಮುಕ್ತಾತ್ಮ ಆಗ್ತಾರೆ. ಧ್ಯಾನ ಕಲಿತ ಮೇಲೆ ಸುಮ್ನೆ ಕೂಡಲ್ಲ, ಅದನ್ನ ಎಲ್ಲರಿಗೂ ಹೇಳ್ಕೊಡ್ಬೇಕು ಅಂತ ಅಂದ್ಕೊಳ್ತೀವಿ. ಸೊ ಧ್ಯಾನ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಪರಮಾತ್ಮ ಆ ಸ್ಥಿತಿಗೆ ನಾವು ಹೋಗ್ತೀವಿ. ಒಟ್ಟಿನಲ್ಲಿ ಆ ಆತ್ಮ ಪುರೋಗತಿಯನ್ನ ಕಾಣೋದಕ್ಕೆ ಈ ಭೂಮಿ ಅನ್ನೋ ಪಾಠಶಾಲೆಗೆ ಅದು ಬರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ಕಷ್ಟಗಳು ಬಂದಾಗ ಅಯ್ಯೋ ಜೀವನ ಎಷ್ಟು ಕಷ್ಟ, ನನಗೆ ಯಾಕಾದ್ರೂ ಈ ಭೂಮಿ ಮೇಲೆ ಹುಟ್ಟಿದ್ದೀನಿ ಅಂತ ನಾವು ಬೇಜಾರು ಮಾಡ್ಕೊಂತೀವಿ. ಅದಕ್ಕೆ ಗುರುಗಳು ಹೇಳ್ತಾರೆ, ಸೊ ಜೀವನದಲ್ಲಿ ಬರೋ ಎಲ್ಲವೂ ಕಷ್ಟಗಳಲ್ಲ, ಸವಾಲುಗಳು, ಸಂಕಟಗಳಲ್ಲ, ಸವಾಲುಗಳು. ಅವೆಲ್ಲ ನಮ್ಮ ಒಂದು ಆತ್ಮದ ಪುರೋಗತಿಗೆ ಬಂದಿರುವ ನಾವಾಗೇ ತಂದ್ಕೊಂಡಿರೋ ಸವಾಲುಗಳು. ಅಂದ್ರೆ ಈಗ ಶಾಲೆಗೆ ನಾವಾಗೇ ಹೋಗಿ ಪಾಠವನ್ನ ಕಲಿತೀವಲ್ವಾ, ಅದೇ ರೀತಿ ಈ ಭೂಮಿ ಅನ್ನೋ ಪಾಠಶಾಲೆಯಲ್ಲಿ ನಾವು ಬಂದು ಎಷ್ಟೋ ಪಾಠಗಳನ್ನ ಕಲಿಬೇಕಾಗಿರುತ್ತೆ. ಅವಮಾನಗಳು, ಮಾನಗಳು, ಸೋಲುಗಳು, ಗೆಲುವುಗಳು ಎಲ್ಲವನ್ನ ನಾವು ಕಲಿಯೋದಕ್ಕೆ ಅಂತಾನೆ ಈ ಭೂಮಿಗೆ ಬರ್ತೀವಿ. ಒಂದು ಸಲ ಪುರುಷ ಆಗಿ ಹುಡ್ತೀವಿ, ಒಂದು ಸಲ ಸ್ತ್ರೀ ಆಗಿ ಹುಡ್ತೀವಿ, ಒಂದು ಸಲ ಬಡವ, ಒಂದು ಸಲ ಶ್ರೀಮಂತ. ಸೊ ಎಲ್ಲಾ ರೀತಿ ಅನುಭವಗಳನ್ನ ನಾವು ಅನುಭವಿಸಿ ಕೊನೆಗೆ ಪರಮಾತ್ಮ ಸ್ಥಿತಿಗೆ ನಾವು ಹೋಗ್ತೀವಿ. ಅದು ಹೋಗ್ ಪ್ರತಿ ಒಂದು ಜೀವಾತ್ಮನು ಪರಮಾತ್ಮ ಸ್ಥಿತಿಗೆ ಹೋಗೇ ಹೋಗುತ್ತೆ ಅಂತ ಗುರುಗಳು ಹೇಳಿದ್ದಾರೆ. ಈ ಶೈಶವಾತ್ಮ ಅಂತಂದ್ರೆ ಇನ್ಫ್ಯಾಂಟ್ ಸೋಲ್, ಬಾಲಾತ್ಮ ಅಂದ್ರೆ ಚೈಲ್ಡ್ ಸೋಲ್, ಯೌವನಾತ್ಮ ಅಂದ್ರೆ ಅಡಲ್ಟ್ ಅಂಡ್ ಸೋಲ್, ಪ್ರೌಢಾತ್ಮ ಅಂದ್ರೆ ಅಡಲ್ಟ್ ಸೋಲ್, ವೃದ್ಧಾತ್ಮ ಓಲ್ಡ್ ಸೋಲ್, ಮುಕ್ತಾತ್ಮ ಅಂದ್ರೆ ಎನ್ಲೈಟನ್ಡ್ ಸೋಲ್, ಪರಮಾತ್ಮ ಟೀಚರ್ ಸೋಲ್. ಅಂದ್ರೆ ಶೈಶವಾತ್ಮ ಅಂದ್ರೆ ಮೂಲಾಧಾರ ಚಕ್ರ ಸ್ಥಿತಿಯಲ್ಲಿರೋರು, ಬಾಲಾತ್ಮ ಅಂದ್ರೆ ಸ್ವಾಧಿಷ್ಠಾನ ಸ್ಥಿತಿಯಲ್ಲಿರೋರು, ಯೌವನಾತ್ಮ ಮಣಿಪುರಕ ಸ್ಥಿತಿಯಲ್ಲಿರೋರು, ಪ್ರೌಢಾತ್ಮ ಅನಾಹತ ಸ್ಥಿತಿಯಲ್ಲಿ, ವೃದ್ಧಾತ್ಮ ವಿಶುದ್ಧ ಚಕ್ರದ ಸ್ಥಿತಿಯಲ್ಲಿರುವವರು, ಮುಕ್ತಾತ್ಮ ಆಜ್ಞಾ ಚಕ್ರದ ಸ್ಥಿತಿಯಲ್ಲಿರೋರು.
ಪರಮಾತ್ಮ ಸಹಸ್ರಾರ ಸ್ಥಿತಿಯಲ್ಲಿ, ಅಂದ್ರೆ ಆ ಒಂದು ಸ್ಥಿತಿಯಲ್ಲಿ ಪರಮಾತ್ಮ ಆತ್ಮ ಪರಮಾತ್ಮದ ಸ್ಥಿತಿಗೆ ಹೋಗುತ್ತೆ, ಅಂದ್ರೆ ಸಹಸ್ರಾರದ ಸ್ಥಿತಿಗೆ ಹೋಗುತ್ತೆ. ಸೊ ಇದನ್ನು ಪತ್ರೀಜಿಯವರು ತುಂಬಾ ಅದ್ಭುತವಾಗಿ ನಮ್ಗೆ ಈ ಜ್ಞಾನವನ್ನ ಲಾಕ್ಡೌನ್ ಸಮಯದಲ್ಲಿ ಎಷ್ಟೋ ಆ ವಿಷಯಗಳ ಮೇಲೆ ನಮ್ಗೆ ಜ್ಞಾನವನ್ನ ಕೊಡ್ತಾ ಬಂದಿದ್ದಾರೆ. ಸುಮಾರು ಎರಡು ನೂರು ವಿಷಯಗಳ ಮೇಲೆ ಅವರು ನಮ್ಗೆ ಲಾಕ್ಡೌನ್ ಸಮಯದಲ್ಲಿ ಜ್ಞಾನವನ್ನ ಕೊಟ್ಟಿದ್ದಾರೆ. ಅದೆಲ್ಲವನ್ನ ನಾವು ತಿಳ್ಕೊಂಡಾಗ ನಮ್ಮ ಜ್ಞಾನ ತುಂಬಾ ಅದ್ಭುತವಾಗಿರುತ್ತೆ, ಜೀವನ ತುಂಬಾ ಅದ್ಭುತವಾಗಿರುತ್ತೆ. ಮರಣಾನಂತರ ಜೀವನದ ಬಗ್ಗೆ ಪ್ರತಿ ಒಬ್ಬರು ನಾವು ತಿಳ್ಕೊಳ್ಳೇಬೇಕು.